ತಮಗೆಲ್ಲರೂ ಗೊತ್ತಿರುವಂತೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಏನಿದೆ, ಅದರ ಚುನಾವಣೆ ಇವತ್ತು ನಡೀತು. 13 ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ನಡೆದಿದೆ. ಅಂತಿಮ ಫಲಿತಾಂಶ ಸಹ ಹೊರಬಿದ್ದಿದೆ. ಇದರಲ್ಲಿ ನಂಬರ್ 1 ಕ್ಷೇತ್ರ ಚಿಕ್ಕಬಳ್ಳಾಪುರದಿಂದ ಎನ್.ಸಿ. ವೆಂಕಟೇಶ್ ರವರು 54 ಮತ ಪಡೆದು ತಮ್ಮ ಎದುರಾಳಿಯಾದಂತಹ ಯಲವಳ್ಳಿ ರಮೇಶ್ ಅವರಿಗಿಂತ 24 ಮತಗಳ ಅಂತರದಲ್ಲಿ ಜಯಶೀಲರಾಗಿದ್ದಾರೆ. ಎರಡನೇ ಕ್ಷೇತ್ರ ಪೆರೇಸಂದ್ರ, ಇದರಲ್ಲಿ ಕೆ.ವಿ. ನಾಗರಾಜರವರು 72 ಮತಗಳನ್ನು ಪಡೆದು 60 ಮತಗಳ ಅಂತರದಿಂದ ತಮ್ಮ ಪ್ರತಿಸ್ಪರ್ಧಿ ಕೆ.ಆರ್. ರಾಜಣ್ಣ ಅವರ ವಿರುದ್ಧ ಗೆದ್ದಿದ್ದಾರೆ. ಮೂರನೇದು ಮಂಚೇನಹಳ್ಳಿ ಕ್ಷೇತ್ರ, ಇದರಲ್ಲಿ ಜೆ ಕಾಂತರಾಜು ಅನ್ನೋರು 41 ಮತ ಪಡೆದು 12 ಮತದ ಅಂತರದಲ್ಲಿ ಗೆದ್ದಿದ್ದಾರೆ. ಗೌರಿಬಿದನೂರು ಕ್ಷೇತ್ರದಲ್ಲಿ ಜಿ.ಎಲ್. ದಿನೇಶ್ ಅನ್ನೋರು 38 ಮತ ಪಡೆದು ಒಂದು ಮತದಿಂದ ವೆಂಕಟರೆಡ್ಡಿ ಡಿ ಅವರ ಮೇಲೆ ವಿಜಯಶಾಲಿಯಾಗಿದ್ದಾರೆ. ಗುಡಿಬಂಡೆ ಕ್ಷೇತ್ರದಿಂದ ಆದಿನಾರಾಯಣ ರೆಡ್ಡಿ ಅವರು 37 ಮತಗಳನ್ನು ಪಡೆದು ತಮ್ಮ ಪ್ರತಿಸ್ಪರ್ಧಿಯಾದಂತಹ ಬೈರಾರೆಡ್ಡಿ ಜಿ.ಬಿ. ಅವರಿಗಿಂತ 9 ಮತಗಳ ಅಂತರದಲ್ಲಿ ವಿಜಯಿಯಾಗಿದ್ದಾರೆ. ಕೈವಾರ ಕ್ಷೇತ್ರದಿಂದ ಕೆ.ಎನ್. ಆವುಲಪ್ಪ ಅನ್ನೋರು 37 ಮತಗಳನ್ನು ಪಡೆದು ತಮ್ಮ ಪ್ರತಿಸ್ಪರ್ಧಿಯಾದಂತಹ ಎಸ್.ಎನ್. ಚಿನ್ನಪ್ಪರವರ ವಿರುದ್ಧ 4 ಮತಗಳ ಅಂತರದಲ್ಲಿ ಜಯಶೀಲರಾಗಿದ್ದಾರೆ. ಚಿಂತಾಮಣಿ ಕಸಬಾದಲ್ಲಿ ವೈ.ಬಿ. ಅಶ್ವತ್ಥನಾರಾಯಣರವರು 70 ಮತಗಳನ್ನು ಪಡೆದು ತಮ್ಮ ಪ್ರತಿಸ್ಪರ್ಧಿ ಬಿ. ಶ್ರೀನಿವಾಸಪ್ಪರವರ ವಿರುದ್ಧ 65 ಮತಗಳ ಅಂತರದಲ್ಲಿ ಜಯಶೀಲರಾಗಿದ್ದಾರೆ. ಚೇಳೂರು ಕ್ಷೇತ್ರದಲ್ಲಿ ಕೆ.ಎನ್. ಕೃಷ್ಣರೆಡ್ಡಿರವರು ತಮ್ಮ ಪ್ರತಿಸ್ಪರ್ಧಿ ಶೇಖರ್ ಬೀರ್ ಅವರಿಗಿಂತ 20 ಹೆಚ್ಚು ಮತಗಳನ್ನು ಪಡೆದು ಒಟ್ಟು 46 ಮತಗಳನ್ನು ಪಡೆದಿದ್ದಾರೆ. 20 ಮತಗಳ ಅಂತರದಲ್ಲಿ ಗೆದ್ದಿದ್ದಾರೆ. ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಎನ್. ಮಂಜುನಾಥ್ ರೆಡ್ಡಿರವರು 44 ಮತಗಳನ್ನು ಪಡೆದಿರುತ್ತಾರೆ. ಇವರ ಪ್ರತಿಸ್ಪರ್ಧಿ ಪಿ. ವೆಂಕಟರಮಣ ರೆಡ್ಡಿ ವಿರುದ್ಧ 25 ಮತಗಳ ಅಂತರದಲ್ಲಿ ಜಯಶೀಲರಾಗಿದ್ದಾರೆ. ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಬಿ.ಕೆ. ಚೊಕ್ಕೇಗೌಡ ಮತ್ತು ಮುನಿಯಪ್ಪನವರು ಸ್ಪರ್ಧೆ ಮಾಡಿದ್ರು. ಇದರಲ್ಲಿ ಮುನಿಯಪ್ಪನವರು 56 ಮತ ಪಡೆದು 33 ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಜಂಗಮಕೋಟೆ ಕ್ಷೇತ್ರದಲ್ಲಿ ಎಂ. ರಾಮಯ್ಯನವರು 49 ಮತಗಳನ್ನು ಪಡೆದು ಅವರ ಪ್ರತಿಸ್ಪರ್ಧಿ ಆರ್. ಶ್ರೀನಿವಾಸ್ ಅವರ ವಿರುದ್ಧ 18 ಮತಗಳ ಗೆದ್ದಿದ್ದಾರೆ. ಚಿಕ್ಕಬಳ್ಳಾಪುರ ಮಹಿಳಾ ಕ್ಷೇತ್ರದಲ್ಲಿ ಮೂರು ಜನ ಇದ್ದರು. ಅದರಲ್ಲಿ ಸುಧಾ ಅನ್ನೋರು ತಮ್ಮ ಪ್ರತಿಸ್ಪರ್ಧಿ ಸುನಂದಮ್ಮ ಅವರ ಮೇಲೆ 3 ಮತಗಳಿಂದ ಅಂತರದಿಂದ ಗೆದ್ದಿದ್ದಾರೆ. ಚಿಂತಾಮಣಿ ಮಹಿಳಾ ಕ್ಷೇತ್ರದಲ್ಲಿ ಎಂ. ಸುಮಾ ಅನ್ನೋರು 36 ಮತಗಳನ್ನು ಪಡೆದು ತಮ್ಮ ಪ್ರತಿಸ್ಪರ್ಧಿ ರೂಪಾ ಅವರ ವಿರುದ್ಧ 12 ಮತಗಳ ಅಂತರದಿಂದ ವಿಜಯಶಾಲಿಯಾಗಿದ್ದಾರೆ. ಇದರಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಇದೆಲ್ಲ ಕೆಲಸ ಕಾರ್ಯಗಳನ್ನು ನಾವು ಮಾಡಿದ್ವಿ. ಅದೇ ರೀತಿ ಇವತ್ತೆಲ್ಲ ತಾವೆಲ್ಲ ನೋಡಿದ್ದೀರಾ, ಶಾಂತಿ ವ್ಯವಸ್ಥೆ ಕಾಪಾಡಲಿಕ್ಕೆ ಎಸ್ಪಿ ಅವರ ಮಾರ್ಗದರ್ಶನದಲ್ಲಿ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಮತ್ತು ಮಾಧ್ಯಮ ಮಿತ್ರರು ತಾವು ಅಷ್ಟೇ ನಾಮಿನೇಷನ್ ದಿನದಿಂದಲೂ ಸಹ.